ಈ ಮಾರುಕಟ್ಟೆಯ ಸ್ಥಿತಿ ಈಗ ಸದ್ಯಕ್ಕೆ ಏಳ ತೀರದಂತಾಗಿದೆ. ರೈತರು ಆ ಬದಿಯನ್ನೇ ತುಳಿದುಕೊಂಡು ಓಡಾಡ್ತಿರುವಂಥದ್ದು. ಅಂದ್ರೆ ಮಾರ್ಕೆಟ್ ಸಂಪೂರ್ಣವಾಗಿ ಕೊಳಚೆ ಪ್ರದೇಶವಾಗಿ ನಿರ್ಮಾಣವಾಗಿದೆ. ಮೈಸೂರಿನ ಸ್ವಚ್ಛ ನಗರಿಯ ಸ್ಥಿತಿ ಹೇಗಿದೆ ಅಂತಂದ್ರೆ, ಈಗ MG ರಸ್ತೆಯಲ್ಲಿರುವಂತಹ ಮಾರುಕಟ್ಟೆಯಲ್ಲಿ ಸದ್ಯಕ್ಕೆ ಬದಿ ತುಂಬಿ ತುಳುಕ್ತಾ ಇರುವಂಥದ್ದು. ಸದ್ಯಕ್ಕೆ ಏನು ವಿಪರೀತ ಮಳೆ ಆಗ್ತಿರುವಂತಹ ಒಂದು ಹಿನ್ನೆಲೆಯಲ್ಲಿ ಈಗ ಮೈಸೂರಿನಲ್ಲಿ ಇರುವಂತಹ MG ರಸ್ತೆಯ ಬಳಿ ಏನಿದೆ ಒಂದು ಮಾರುಕಟ್ಟೆ, ಈ ಮಾರುಕಟ್ಟೆಯ ಸ್ಥಿತಿ ಈಗ ಸದ್ಯಕ್ಕೆ ಏಳ ತೀರದಂತಾಗಿದೆ. ಸದ್ಯಕ್ಕೆ ರೈತರು ಆ ಬದಿಯನ್ನೇ ತುಳಿದುಕೊಂಡು ಓಡಾಡ್ತಿರುವಂಥದ್ದು. ಇಲ್ಲಿ ಏನು ಆ ವ್ಯವಸ್ಥೆಯನ್ನು ಕೂಡ ನಿಮಗೆ ತೋರಿಸುವಂತಹ ಒಂದು ಕೆಲಸವನ್ನ ಮಾಡ್ತೇನೆ. ನೀವು ದೃಶ್ಯದಲ್ಲೂ ಸಹ ಗಮನಿಸ್ತಾ ಇರ್ಬೋದು. ಈಗೇನು ರಾಜ್ಯದಲ್ಲಿ ಒಂದು ವಾರಗಳಿಂದನೂ ಕೂಡ ಏನು ಸತತವಾಗಿ ಮಳೆ ಆಗ್ತಿರುವಂತಹ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಎಲ್ಲ ಕಡೆ ಕೂಡ ಏನು ನಿಂತಲ್ಲೇ ನೀರು ನಿಂತಿರುವಂಥದ್ದು ಈ ದೃಶ್ಯಗಳು ಕೂಡ ಕಂಡು ಬರ್ತಾ ಇದೆ. ಸ್ವಚ್ಛ ನಗರಿ ಅಂತ ಹೇಳ್ತಿರುವಂತಹ ಮೈಸೂರಿನಲ್ಲೇ ಈ ರೀತಿಯ ಒಂದು ವ್ಯವಸ್ಥೆಯನ್ನ ನೋಡ್ತಾ ಇರ್ಬೋದು. ಅಂದ್ರೆ MG ರೋಡ್ನಲ್ಲಿರುವಂತಹ ಏನು ಮಾರುಕಟ್ಟೆ ಇದೆ, ಈ ಮಾರುಕಟ್ಟೆಯ ವ್ಯವಸ್ಥೆಯನ್ನ ನೋಡಿ ನಾನು ನಿಮಗೆ ದೃಶ್ಯದಲ್ಲೂ ಸಹ ಒಂದೊಂದು ಕೂಡ ತೋರಿಸ್ತಾ ಹೋಗ್ತೀನಿ. ಈಗ ಗಮನಿಸ್ತಾ ಇರ್ಬೋದು, ಏನು ಅಲ್ಲಿ ಆಟೋ ರಿಕ್ಷಾ ಹೋಗ್ತಾ ಇದೆ, ಅದು ನೋಡಿ, ಅದು ನಿಂತ ನೀರಲ್ಲಿ ಅಂದ್ರೆ ಎಲ್ಲ ಕೊಳಚೆಯಾಗಿ ಬಿದ್ದಿರುವಂಥದ್ದು. ಇದರಲ್ಲೇ ಕೂಡ ಈಗ ಅವರೆಲ್ಲ ಓಡಾಡ್ತಿರುವಂಥದ್ದು. ಸದ್ಯಕ್ಕೆ ಅಲ್ಲೊಬ್ಬ ಮಹಿಳೆಯನ್ನು ಕೂಡ ಗಮನಿಸ್ತಾ ಇರ್ಬೋದು ನೀವು, ಮೂಟೆಯನ್ನ ಹೊತ್ತು ಆಕೆ ನಡೆದುಕೊಂಡು ಬರ್ತಾ ಇರುವಂಥದ್ದು. ಏನಾದರೂ ಸ್ಲಿಪ್ ಆಗಿ ಅಂದ್ರೆ ಜಾರಿ ಏನಾದ್ರು ಬಿದ್ದರೆ ಯಾರು ಹೊಣೆ ಅನ್ನೋ ಒಂದು ಪ್ರಶ್ನೆ ಎದುರಾಗ್ತಾ ಇರುವಂಥದ್ದು. ಸದ್ಯಕ್ಕೆ ಸಾವಿರಾರು ಜನ ಇಲ್ಲಿ ಕೊಳ್ಳುವವರು ಮತ್ತೆ ಮಾರುವವರು ಸಂಧಿಸುವಂತಹ ಸ್ಥಳ ಇದು. ಇಲ್ಲಿ ಒಂದು ರೀತಿ ಸ್ವಚ್ಛತೆಯನ್ನ ಮೇಂಟೈನ್ ಮಾಡಬೇಕು. ಆದ್ರೆ ಸ್ವಚ್ಛತೆಯನ್ನ ಮೇಂಟೈನ್ ಮಾಡಲಿಕ್ಕೆ ಏನೋ ಒಂದು ರೀತಿ ಏನು ಅಧಿಕಾರಿಗಳಿದ್ದಾರೆ, ಅಂದ್ರೆ ಮಹಾನಗರ ಪಾಲಿಕೆಯ ಅಧಿಕಾರಿಗಳಿದ್ದಾರೆ. ಸಂಬಂಧಪಟ್ಟಂತಹ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯತನ, ಬೇಜವಾಬ್ದಾರಿತನಕ್ಕೆ ಈಗ ಮಾರುಕಟ್ಟೆಯಲ್ಲಿ ಇಂಥ ಒಂದು ಪರಿಸ್ಥಿತಿ ಎದುರಾಗಿದೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ನೀವು ಗಮನಿಸ್ತಾ ಇರ್ಬೋದು ಯಾವ ರೀತಿ ಇದೆ ಅನ್ನೋದು ಕೂಡ ಗಮನಿಸ್ತಾ ಇರ್ಬೋದು. ಎಷ್ಟು ನೀರಿದೆ ಇಲ್ಲಿ. ಆ ಒಂದು ಸ್ವಚ್ಛತೆಯ ಕಡೆಗೂ ಕೂಡ ಒಂದು ಕಿಂಚಿತ್ತು ಕೂಡ ಅವರಿಗೆ ಪರಿಜ್ಞಾನ ಇಲ್ಲ ಅನ್ನೋದು ಇಲ್ಲಿ ಗಮನಿಸ್ಬೋದು ನಾವು. ಯಾಕಂತಂದ್ರೆ ಹಲವಾರು ಅಂದ್ರೆ ಬಡವರು ಕೂಡ ಇಲ್ಲಿ ವಾಸವನ್ನ ಮಾಡ್ತಾರೆ. ಈಗಾಗಲೇ ಹಲವಾರು ರೋಗಗಳಿಗೆ ತುತ್ತಾಗಿ ಸಾಕಷ್ಟು ನಲುಗಿದ್ದಾರೆ ಅವರು. ಆದ್ರೂ ಕೂಡ ಏನು ಅಧಿಕಾರಿಗಳ ಒಂದು ಬೇಜವಾಬ್ದಾರಿತನಕ್ಕೆ ಇಲ್ಲಿ ಒಂದು ರೀತಿ ಜನಗಳು ತುತ್ತಾಗ್ತಿದ್ದಾರೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಯಾರು ಕೇಳ್ತಾರೆ ಈ ಒಂದು ಸಮಸ್ಯೆಯನ್ನ, ಯಾರು ಕೇಳ್ತಾರೆ ನೋಡಿ. ಬರಿಗಾಲಿನಲ್ಲಿ ಇಂಥ ಒಂದು ಕೊಳಚೆ ಪ್ರದೇಶಗಳಲ್ಲಿ ಓಡಾಡಿದ್ರೆ ಏನಾಗಲ್ಲ ಅವರ ಆರೋಗ್ಯದ ಸ್ಥಿತಿ ಅನ್ನೋ ಒಂದು ಪ್ರಶ್ನೆ ಮೂಡ್ತಿರುವಂಥದ್ದು. ಅದಕ್ಕೆ ಇಲ್ಲಿರುವಂತಹ ಒಂದಿಷ್ಟು ಜನ ಆರೋಪವನ್ನ ಮಾಡ್ತಾ ಇರುವಂತದ್ದು.
ಸರ್, ಯಾರು ಬಂದು ನೋಡಿಲ್ಲ, ಬರ್ತಾರೆ ಕಾರಲ್ಲಿ ಯಾವತ್ತೋ ಒಂದು ದಿವಸ ಅಷ್ಟೇ. ಅಂಥರ ಅಧಿಕಾರಿಗಳನ್ನ, ಸಂಬಂಧಪಟ್ಟ ಅಧಿಕಾರಿಗಳನ್ನ ಈ ಟೈಮಲ್ಲಿ ಕರ್ಕೊಬರ್ಬೇಕು, ಬಂದು ನೋಡ್ಬೇಕು ರೈತರ ಕಷ್ಟ ಸುಖ ಏನು ಪರಿಸ್ಥಿತಿ. ಆ ರೈತ ಭಾರತ ಬೆನ್ನೆಲುಬು ಅಂತ ಹೇಳ್ತಾರೆ, ಆದ್ರೆ ಈ ರೈತನ ಪರಿಸ್ಥಿತಿ ಯಾರು ಕೇಳೋರಿಲ್ಲ. ಎಲ್ಲ ಕಾಲೆಲ್ಲ ತೋರಿಸಿದ್ರೆ ತೊಳೆದ್ಬಿಟ್ಟು ಎಲ್ಲ ಕಜ್ಜಿ ಹಂಗೆ ಗೊರವಣಾಗವೆ. ಆ ಥರ ವಾತಾವರಣ ನಮ್ಮ ಇದಕ್ಕೆ ಆಗಿದೆ.
ಇಲ್ಲಿ ಚಪ್ಪಲಿ ಹಾಕೊಂಡು ಓಡಾಡಕ್ಕಾಗಲ್ಲ.
ಚಪ್ಪಲಿ ಹಾಕೊಂಡು ಓಡೋಕ್ಕಾಗಲ್ಲ, ಚಪ್ಪಲಿ ಹಾಕಿದ್ರೆ ಜಾರ್ ಬೀಳೋದು. ಹಾಂ, ಹಂಗೆ ಆ ರೀತಿ ಪರಿಸ್ಥಿತಿ ನಮ್ಮ ರೈತರಿಗೆ, ರೈತ ಬಾಂಧವರಿಗೆ ಬಂದಿದೆ.
ಇಲ್ಲಿ ವ್ಯವಸ್ಥೆ ಸರಿಗಿದ್ರೆ ಮಳೆ ಬಂದರೂ ಕೂಡ ಸಲೀಸುವಾಗಿ ನೀರು ಏನು ರಾಜ ಕಾಲುವೆಗೆ ಹರಿದು ಹೋಗಿರುವಂತಹ ಒಂದು ಕೆಲಸವನ್ನ, ಒಂದು ಕಾಮಗಾರಿಯನ್ನ ಇವರು ಮಾಡಿದಿದ್ರೆ ಈ ರೀತಿಯ ಒಂದು ವ್ಯವಸ್ಥೆ ಇಲ್ಲಿ ಬರ್ತಾ ಇರಲಿಲ್ಲ. ಆದ್ರೆ ಯಾವುದು ಕೆಲ್ಸಕ್ಕೂ ಕೂಡ ಮುಂದಾಗದೆ ಇಲ್ಲಿ ಒಂದು ರೀತಿ ಬಡವರನ್ನ ನಿರ್ಲಕ್ಷ್ಯತನ ಮಾಡ್ತಾ ಇದ್ದಾರೆ ಅನ್ನೋದು ತಪ್ಪಾಗ್ಲಿಕ್ಕಿಲ್ಲ ಅನ್ನೋದನ್ನು ಕೂಡ ಅವರೇ ಇಲ್ಲಿ ಖುದ್ದಾಗಿ ಹೇಳ್ತಾ ಇರುವಂಥದ್ದು. ಸದ್ಯಕ್ಕೆ ದೃಶ್ಯದಲ್ಲಿ ನೋಡ್ಬೋದು. ಅಂದ್ರೆ ಸಾಕಷ್ಟು ಜನ ಮಹಿಳೆಯರು ಕೂಡ ಇಲ್ಲಿ ಒಂದಿಷ್ಟು ಕೂಲಿ ನಾಲಿ ಮಾಡಿ ಒಂದು ಅವರ ಜೀವನಕ್ಕೆ ಬೇಕಾದಂತಹ ಒಂದಿಷ್ಟು ಹಣವನ್ನು ಕೂಡ ಸಂಪಾದನೆಯನ್ನ ಮಾಡ್ತಾರೆ. ಆದ್ರೆ ಇಲ್ಲಿನ ವ್ಯವಸ್ಥೆಯನ್ನ ನೋಡ್ತಾ ಇದ್ರೆ 2-3 ದಿನಗಳಿಂದನೂ ಕೂಡ ಇದೇ ಪರಿಸ್ಥಿತಿ ಇಲ್ಲಿ ಮನೆ ಮಾಡಿರುವಂಥದ್ದು. ಸದ್ಯಕ್ಕೆ ಬರುವಂತಹ ಒಂದಿಷ್ಟು ಕೂಲಿ ಕಾರ್ಮಿಕರು ಏನಿದ್ದಾರೆ ಅವರು ಕೂಡ ಒಂದಿಷ್ಟು ನೋವನ್ನ ವ್ಯಕ್ತಪಡಿಸ್ತಾ ಇರುವಂಥದ್ದು. ಸದ್ಯಕ್ಕೆ ಯಾವಾಗ ಇದನ್ನ ಸರಿ ಮಾಡ್ತಾರೆ ಅನ್ನೋದು ಈಗ ಪ್ರಶ್ನೆ ಮೂಡಿರುವಂಥದ್ದು. ಯಾಕೆ ಮಳೆ ಬರ್ತುವಂತಹ ಒಂದು ಹಿನ್ನೆಲೆಯಲ್ಲಿ ನಗರ ಪಾಲಿಕೆ ಇಲ್ಲಿಗೆ ಬಂದು ನೋಡ್ಬೋದಾಗಿತ್ತು. ಆದ್ರೆ ನಗರ ಪಾಲಿಕೆ ಅಧಿಕಾರಿಗಳು ಎಲ್ಲೋ ಮಳೆಗೆ ಬೆಚ್ಚಗೇನೋ ಕಚೇರಿಯಲ್ಲೇ ಕೂತಿದ್ದಾರೆ ಅನ್ನೋ ಪ್ರಶ್ನೆ ಕೂಡ ಸಾರ್ವಜನಿಕರೇ ಮಾಡ್ತಾ ಇದ್ದಾರೆ. ಬಡವ್ರ ಕಷ್ಟ ಯಾರು ಕೇಳಲ್ಲ, ಬಡವರು ಯಾರಿಗೂ ಕೂಡ ಹೋಗಿ ಹೇಳಲ್ಲ, ಪ್ರಶ್ನೆ ಮಾಡಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಹಿಂಗೆ ಮಾಡ್ತಾ ಇದ್ದಾರೆ ಸರ್ ಅನ್ನೋ ಒಂದು ಮಾತುಗಳನ್ನು ಕೂಡ ಅವ್ರು ಹೇಳ್ತಾ ಇದ್ದಾರೆ. ಗಮನಿಸ್ತಾ ಇರ್ಬೋದು ಎಷ್ಟು ನೀರು ತುಂಬಿದೆ, ಏನು ಈಗಲೇ ಡೆಂಗ್ಯೂ ಬಂದು ಏನು ಜನ ಸಾಯ್ತಾ ಇದ್ದಾರೆ. ಆದರೆ ಈ ಡೆಂಗ್ಯೂ ಬಂದಿದ್ರು ಕೂಡ ಈ ಥರ ಒಂದು ಕೊಳಚೆ ಪ್ರದೇಶ ನಿರ್ಮಾಣ ಆದರೆ ಇಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗುವುದಂತೂ ಅದು ಕಟ್ಟಿಟ್ಟ ಬುತ್ತಿ ಅನ್ಬೋದು. ಯಾಕಂತಂದ್ರೆ ಈ ಥರ ಕೊಳಚೆ ಪ್ರದೇಶಗಳಲ್ಲಿ ಸೊಳ್ಳೆಗಳು ಉತ್ಪತ್ತಿಯಾಗಿ ಜನರ ಒಂದು ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಅದು ಬರೀ ಪರಿಣಾಮ ಅಲ್ಲ, ಗಂಭೀರ ಪರಿಣಾಮ ಬಿದ್ದು ಸಾವು, ಮಾರಣಾಂತಿಕ ಸಾವು ಕೂಡ ಆಗುತ್ತೆ. ಹಾಗಾಗಿ ಇಲ್ಲಿನ ವ್ಯವಸ್ಥೆಯನ್ನ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ ಅನ್ನೋ ಥರ ಆಗ್ಬಿಟ್ಟಿದೆ. ಸದ್ಯಕ್ಕೆ ಇಲ್ಲಿ ಬರುವಂತಹ ಜನರು ಕೂಡ ಸಾಕಷ್ಟು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಇಲ್ಲಿ ನೀವು ಗಮನಿಸ್ತೀರಿ, ಇಷ್ಟೋ ತನಕ ಎಲ್ಲ ಈ ವ್ಯವಸ್ಥೆ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ಗಮನಿಸ್ತೀರಿ. ಆದ್ರೆ ಯಾವುದೋ ಅಧಿಕಾರಿಗಳು ಕೂಡ ಸ್ಪಾಟಿಗೆ ಬಂದು ಇದನ್ನ ಒಂದಿಷ್ಟು ಸ್ವಚ್ಛತೆಯ ಕಡೆಗೆ ಗಮನವನ್ನ ಕೊಡ್ಲಿಲ್ಲ, ಕೊಡ್ತಾ ಇಲ್ಲ ಅನ್ನೋದು ಕೂಡ ಇಲ್ಲಿ ಒಂದಿಷ್ಟು ಜನ ಆರೋಪಗಳನ್ನ ಮಾಡ್ತಾ ಇರುವಂತದ್ದು. ನಾವು ಕೂಡ ಇಲ್ಲಿ ಗಮನಿಸಿದಂತಹ ಮಟ್ಟಿಗೆ ಅಂದ್ರೆ ಒಳಗೂ ಕೂಡ ಅಂದ್ರೆ ಮಾರ್ಕೆಟ್ ಸಂಪೂರ್ಣವಾಗಿ ಕೊಳಚೆ ಪ್ರದೇಶವಾಗಿ ನಿರ್ಮಾಣವಾಗಿದೆ. ಇಲ್ಲಿ ಒಂದಿಷ್ಟು ತರಕಾರಿಗಳನ್ನು ಕೂಡ ಮಾರ್ತಾರೆ. ಆ ತರಕಾರಿಯನ್ನ ಖರೀದಿಸಿ ಒಂದಿಷ್ಟು ಜನ ಸಾರ್ವಜನಿಕರು ಕೂಡ ತೆಗೆದುಕೊಂಡು ಹೋಗ್ತಾರೆ. ಈ ಒಂದು ಕೊಳಚೆ ಪ್ರದೇಶದಲ್ಲಿ ಈ ರೀತಿ ನಿರ್ಮಾಣವಾದ್ರೆ ಆ ಖರೀದಿ ಮಾಡಿದಂತಹ ತರಕಾರಿಗಳಲ್ಲೂ ಕೂಡ ರೋಗ ಬರುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ತರಕಾರಿಗಳನ್ನ ತಿಂದ್ರು ಕೂಡ ಅದರಿಂದ ರೋಗಕ್ಕೆ ತುತ್ತಾಗಿ ಹಲವಾರು ಸಾವು ನೋವುಗಳಾಗುವಂತಹ ಸನ್ನಿವೇಶಗಳು ಕೂಡ ಎದುರಾಗ್ಬೋದು. ಆದ್ರೆ ಯಾಕೆ ಈ ಅಧಿಕಾರಿಗಳು ಈ ಕಡೆ ಗಮನವನ್ನ ಹರಿಸಿ ಒಂದಿಷ್ಟು ಇವ್ರಿಗೆ ಒಂದಿಷ್ಟು ಅವಕಾಶವನ್ನು ಅಂದ್ರೆ ಸ್ವಚ್ಛತೆಯನ್ನ ಮಾಡಿಕೊಟ್ಟು ಒಂದಿಷ್ಟು ಕಾಮಗಾರಿಗಳನ್ನು ಕೂಡ ಮಾಡಬಹುದಾಗಿತ್ತು. ಆದ್ರೆ ಯಾವುದೇ ಕಾರಣಕ್ಕೂ ಇಲ್ಲಿ ಅಧಿಕಾರಿಗಳು ಮುಂದಾಗಿಲ್ಲ. ಸದ್ಯಕ್ಕೆ ಈ ಕೊಳಚೆ ಪ್ರದೇಶದಲ್ಲಿಯೇ ಬರಿಗಾಲಿನಲ್ಲಿ ಸದ್ಯಕ್ಕೆ ಇಲ್ಲಿ ವಾಸ ಮಾಡುವಂತಹ ಕೂಲಿ ಕಾರ್ಮಿಕರು ಓಡಾಡ್ತಿರುವಂಥದ್ದು. ಇನ್ನಾದರೂ ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಈಗ ಈ ಕಡೆ ಅಂದ್ರೆ MG ರಸ್ತೆಯಲ್ಲಿರುವಂತಹ ಮಾರುಕಟ್ಟೆ ಎತ್ತ ತಿರುಗಿ ನೋಡಿ ಒಂದಿಷ್ಟು ಎತ್ತೆಚ್ಕೊಂಡು ಸದ್ಯಕ್ಕೆ ಇಲ್ಲಿ ಒಂದಿಷ್ಟು ಸ್ವಚ್ಛತೆಯ ಕಡೆಗೆ ಗಮನವನ್ನ ಕೊಡಬೇಕು ಅನ್ನೋದು ಕೂಡ ನಮ್ಮ ಮನವಿ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ TV Mysuru.